ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ನಾನು ಈ ವಿಡಿಯೋದಲ್ಲಿ ಕಡಲೆಬೇಳೆ ವಡೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ.
ಮೊದಲಿಗೆ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಕಟ್ಟು ಸಬ್ಬಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮಸಾಲೆ ರುಬ್ಲಿಕ್ಕೆ ಹಸಿಮೆಣಸಿನ್ಕಾಯಿ ಆರು ಪೀಸು, ಕೊತ್ತಂಬರಿ, ಬೆಳ್ಳುಳ್ಳಿ ಎರಡು ಗಡ್ಡೆ, ಶುಂಠಿ ಒಂದು ಇಂಚು, ಜೀರಿಗೆ ಒಂದು ಸ್ಪೂನನ್ನು ತಗೊಂಡಿದ್ದೀನಿ.
ಅದಾದಮೇಲೆ ಮೂರಿಂದ ನಾಲ್ಕು ಅವರು ನೆನೆಸಿಟ್ಟಿರುವಂತಹ ಕಡಲೆಬೇಳೆಯನ್ನು ಎತ್ತಿಟ್ಕೊಂಡಿದ್ದೀನಿ.
ಅದಾದಮೇಲೆ ನಾನೇನು ತೋರಿಸಿದ್ದೆ ಅಲ್ವಾ, ಆ ಮಸಾಲೆಯನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ತರ್ತರಿಯಾಗಿ ರುಬ್ಬಿಟ್ಕೊಳ್ರಿ. ಅದಾದಮೇಲೆ ಅದೇ ರುಬ್ಬಿಟ್ಟಿರುವಂತಹ ಮಸಾಲೆಗೆ ನಾನೇನು ನೆನೆಸಿಟ್ಟಿದ್ದೆ ಅಲ್ವಾ, ಆ ಕಡಲೆಬೇಳೆಯನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತರ್ತರಿಯಾಗಿ ರುಬ್ಬಿಟ್ಕೊಳ್ರಿ. ಕಡಲೆಬೇಳೆಯನ್ನು ತುಂಬ ನುಣ್ಣಗೆ ರುಬ್ಕೋಬೇಡಿ, ಅದು ತರ್ತರಿ ಇದ್ರೇ ಚೆನ್ನಾಗಿ. ಇವಾಗ ನಾನೇನು ರುಬ್ಕೊಂಡಿದ್ದೆ ಅಲ್ವಾ, ಆ ರುಬ್ಕೊಂಡಿರುವಂತಹ ಎಲ್ಲ ಹಿಟ್ಟನ್ನು ನಾನು ಒಂದು ಬೇಸನಲ್ಲಿ ಹಾಕ್ಕೊತಾ ಇದ್ದೀನಿ. ಇನ್ನು ಉಳಿದಿದ್ರೆ ಕಡಲೆಬೇಳೆಯನ್ನು ಅದನ್ನು ಕೂಡ ಹಾಗೆ ತರ್ತರಿಯಾಗಿ ರುಬ್ಬಿಟ್ಕೊಂಡು ಅದಕ್ಕೆ ಇವಾಗ ಈರುಳ್ಳಿ, ಕರಿಬೇವು, ಸಬ್ಬಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ. ಸೊ ನೀವು ಈರುಳ್ಳಿ ಯಾವುದೇ ಕಾರಣಕ್ಕೂ ಜಾಸ್ತಿ ತಗೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಈರುಳ್ಳಿ ಹಾಕಿದ ಮೇಲೆ ನೀರು ಒಡೆಯುತ್ತೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಈರುಳ್ಳಿಯನ್ನು ತಗೊಳ್ಳಿ.
ನೀವು ಮಿಕ್ಸಿ ಮಾಡ್ಕೊಳ್ಳಬೇಕಾದ್ರೇನು ಅಷ್ಟೇ ಜಾಸ್ತಿ ನೀರನ್ನು ಹಾಕೋಕೆ ಹೋಗಬೇಡಿ. ನೀರನ್ನು ಜಾಸ್ತಿ ಹಾಕಿದರೆ ಹಿಟ್ಟು ಅಳಕಾಗುತ್ತೆ, ಚಟ್ಟಾಮಡಿ ಶೇಪಿಗೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಸೊ that ಸ್ವಲ್ಪ ನೀರನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ.
ಸೊ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ, ಸಬ್ಬಿಗೆ ಸೊಪ್ಪು, ಕರಿಬೇವನ್ನು ಹಾಕ್ಕೋಬೇಕು. ಸೊ ಹೀಗೆ ಹಾಕ್ಕೊಂಡು ನೀಟಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೇನು ಆಲ್ಮೋಸ್ಟ್ ನಮ್ಮ ಹಿಟ್ಟು ರೆಡಿ ಆಗ್ತಾ ಬಂತು. ಇವಾಗ ಲಾಸ್ಟ್ ಫೈನಲ್ ಟಚ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಅಂದರೆ ಕಾದಿಟ್ಟಿರುವಂತಹ ಎಣ್ಣೆಯನ್ನು ಇದಕ್ಕೆ ಹಾಕ್ಕೋಬೇಕು. ಸ್ವಲ್ಪ ಹಾಕ್ಕೊಳ್ರಿ, ನಾನು ಇದಕ್ಕೆ ಒಂದು ಮುಕ್ಕಾಲು ಚಮಚ ಹಾಕ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು ನಾನು ತೋರಿಸಿರುವಂತಹ ಚಮಚದಿಂದ.
ಸೊ ನಾನು ಈ ರೀತಿ ಎಣ್ಣೆಯನ್ನು ಹಾಕೋದ್ರಿಂದ ನಮ್ಮ ವಡೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು.
ಎಣ್ಣೆ ಹಾಕಿದ್ಮೇಲೆ ಇನ್ನೊಂದು ಸರ್ತಿ ಹಿಟ್ಟನ್ನು ನೀಟಾಗಿ ಕಲಿಸ್ಬಿಟ್ಟು ಇನ್ನೇನು ರೀ ಹಿಟ್ಟು ರೆಡಿ ಆಯ್ತಲ್ವಾ, ಬನ್ನಿ ಹಾಂಬುಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ಸಣ್ಣ ಸಣ್ಣ ಬಾಲ್ಸನ್ನು ಮಾಡಿಕೊಂಡು ಒಂದು ಪ್ಲೇಟಿಗೆ ಸೈಡಿಗೆ ಎತ್ತಿಟ್ಕೊಳ್ರಿ.
ಈ ಥರ ಸಣ್ಣ ಸಣ್ಣ ಬಾಲ್ಸ್ ಆಗಿ ಮಾಡಿಟ್ಕೊಳ್ಳೋದ್ರಿಂದ ಆಮೇಲೆ ಎಣ್ಣೆಲಿ ಹಾಕೋಬೇಕಾದ್ರೆ ನಮಗೆ ಈಸಿ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಥರ ಎಲ್ಲ ಉಂಡೆ ಕಟ್ಟುವಾಗ್ಲೇ ಇನ್ನೊಂದು ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಡಿ. ಸೊ ಈ ಥರ ವಡೆ ಮತ್ತು ಪಕೋಡ, ಮೆಣಸಿನ್ಕಾಯಿ ಇವನ್ನೆಲ್ಲ ಬಿಸಿ ಇದ್ದಾಗ ತಿನ್ನೋಕ್ಕೆ ಚೆನ್ನಾಗಿ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಈ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಈ ಥರ ಬಿಸಿ ಬಿಸಿ ಯಾರಾದರೂ ಮಾಡ್ಕೊಡ್ತಿರ್ಬೇಕು, ನಾವು ತಿಂತಿರ್ಬೇಕು. ಆ ಫೀಲಿಂಗ್ ಇದೆ ಅಲ್ವಾ, ಒಂಥರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು.
ಸೊ ನೀವು ಮಾಡ್ಕೊಡೋರಾ ಅಥವಾ ತಿನ್ನೋರಾ? ಕಮೆಂಟ್ ಬಾಕ್ಸ್ ನಿಮ್ಮದೇ, ಕಮೆಂಟ್ ಮಾಡಿ. ಸೊ ಇನ್ನೇನು ಅಟ್ the end stage ಈ ಕಡೆ ಎಣ್ಣೆ ಕೂಡ ಕಾಯಿತು. ಇವಾಗ ನಾವು ಗೋಲಿಗಳೇನು ಮಾಡ್ಕೋತಿದ್ವಿ ಅಲ್ವಾ, ಅದು ಕೂಡ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ಅದನ್ನೇ ಒಂದೊಂದೇ ಗೋಲಿಗಳನ್ನು ತಗೊಂಡು ನೀಟಾಗಿ ತಟ್ಕೊಂಡ್ಬಿಟ್ಟು ಹುಷಾರಾಗಿ ಕಾದಿರುವಂತಹ ಎಣ್ಣೆಯಲ್ಲಿ ಬಿಡಿ. ಸೊ ನಾನು at a time at least five to six ಇದು ವಡೆಗಳನ್ನು ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ನೀವಾಗಲೇ ನೋಡ್ತಿದ್ದೀರಾ ಯಾವ ಥರ ನಾನು ತಟ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ವಡೆಗಳು.
Adulting is loving home food ಅಂತಲೇ ಹೇಳ್ಬೋದು. ಸೊ ಏನು ನಿಮಗೆ ಹೋಮ್ ಫುಡ್ ಇಷ್ಟನಾ ಅಥವಾ ಹೋಟೆಲ್ ಫುಡ್ ಇಷ್ಟನಾ? ನನ್ನ ಜೊತೆಗೆ ನೀವು ಶೇರ್ ಮಾಡ್ಬೋದು ನಿಮ್ಮ ಥಾಟ್ಸ್ನ. So that food for thought is always for you and for you, only for you ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು ಆಂಬುಡೆ ನಾನು ಯಾವ ರೀತಿ ಮಾಡ್ಕೊತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಈ ವಡೆಗೆ ಕಡಲೆ ಬೇಳೆ ವಡೆ ಅಂತಾರೆ, ಆಂಬುಡೆ ಅಂತಾರೆ, ಚಟ್ಟಾಂಬುಡೆ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ಹೇಳ್ಬಿಟ್ಟು ನನಗೆ ಕೂಡ ತಿಳಿಸಿ. ಇನ್ನೇನು ನಮ್ಮ ಕ್ರಿಸ್ಪಿ ಆಗಿರುವಂತಹ ಕಡಲೆ ಬೇಳೆ ವಡೆ ರೆಡಿ ಆಯ್ತು. ಇಲ್ಲಿವರೆಗೂ ನನ್ನ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ please do like, comment and share. Till then, bye bye.